ಐನ ಶಕ್ತಿ ಎಂಜಿನ ಮಾತಾ ಆಶೀರ್ವಾದ ಈ ವ್ಯವಸ್ಥಾಪಕರ ಮಿತ್ತು ಉಪ್ಪಡು ಕಂಬಳ ಯಶಸ್ವಿ ಅವಡೆ. ಪ್ರತಿ ಶನಿವಾರ ನಡ್ಪುಣ ಕಂಬಳ ಐಕೆ ಬರ್ಪುಣ ಅಂಚಿಲ್ಲ.
ಬಾಬು
ಬಂದಿನ ಕಾಸಿಡ್ ಇನ್ನೆ ಖರ್ಚು ಮಲ್ತದಿ ಕಂಬಳ ಒಂದು ಒಂಜಿ ತುಳುನಾಡದ ಗೌರವದ ಪ್ರತಿಷ್ಠಿತ ಕಂಬಳ ಮನೆರೆ ಬಾರಿ ಖುಷಿಯ ಒಂದುಂಡು. ಇದು ಕಂಬಳ ತುಳುನಾಡದ ಜಾನಪದ ಕ್ರೀಡೆ ಕಂಬಳ
ಚಂದ್ರಶೇಖರ್ ಶೆಟ್ಟರ್ನ ವಿಜಯ
ಉನ್ನತ ರೂವಾರಿ ಅನ್ನಿ ಶೆಟ್ರಿ ಅನ್ನಿ ಶೆಟ್ರಿಗೆ.
1296
ಕಕ್ಕೆಪ್ಪದ ಅಂತರ ಕಾಶಿಂ ಕುಂಜಿ ಬೇರೆ ಮಲ್ಲ ಚಾಂತೇರ್ಲು.
ಕಕ್ಕೆಪದ ಅಂತರ ಕಾಸಿಂ ಕುಂಜಿ ಬೇರೆನ ನಾವಿರದ ಮಲ್ಲ ವಿಭಾಗದ ಚಾನ್ಸರ್ಲು ಜಯಕಡ ಬರನಿಪುರ ಕಕ್ಕೆಪದವು ಅಂತರ 1241. ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ರಡ್ಡೆ ನಂಬರ್ದ ನಾವಿರ್ದ ಮಲ್ಲ ಚಾನ್ಸರ್ಲು 1275.
ಅನಂತಾಡಿ ಗಣೇಶ್ ನಾರಾಯಣಾಚಾರ್ಯ ನಾರದ ಮಲ್ಲ ಚಾಂತೇರ್ಲು.
ಅನಂತಾಡಿ ಗಣೇಶ್ ನಾರಾಯಣಾಚಾರ್ಯನ ಅನಂತಾಡಿ 1307. ಹೊಸ್ಮಾರ್ ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನ ಹೊಸ್ಮಾರ್ ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ ನಾವೆದ್ದ ಮಲ್ಲ ಚಾನ್ಸ್ ಇರಲು 1219.
ಮಲ್ಲ ನಂಬರ್ ಚಾಂತೇರ್ಲು.
ಇಟ್ಲಂಗೋಡು ಗಡುಬಾಡು ಮನೆ ಪ್ರೇಮನಾಥ ಪೆರಗಡೆ ಒಂಜಿನ ನಂಬರ್ದ ನಾವಿರ್ದ ಮಲ್ಲ ಚಾನ್ಸ್ ಇರಲು ವಿಜಯ ಕಡೆ ಬರ ನಿಪುಣ ಇಟ್ಲಂಗೋಡು ಎ 1307. ಮನೆ ಶಾಂತ ಸಂಜಯ್ ಶೆಟ್ಟನ ನಾವಿರ್ದ ಮಲ್ಲ ರಡ್ಡೆ ನಂಬರ್ದ ಚಾನ್ಸ್ ಇರಲು 1171.
ಚಾಂತೇರ್ಲು.
ಎರ್ಮಾಳ್ ಎರ್ಮಾಳ್ ರೋಹಿತ್ ಹೆಗ್ಡೇರ್ನ ನಾವಿರ್ದ ಮಲ್ಲ ವಿಭಾಗದ ಒಂದನೇ ನಂಬರ್ದ ಚಾನ್ಸ್ ಇರಲು ವಿಜಯ ಕಡ್ಬರ್ ನಿಪುಣ ಎರ್ಮಾಳಿಯೇ 1234. ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ನಾವಿರ್ದ ಮಲ್ಲ ಮೂಜನೇ ನಂಬರ್ದ ಚಾನ್ಸರ್ಲು ಬೋಳದ ಗುತ್ತು ಸಿ 1327.
ಬೇತೆ ಅತ್ತು ಕಂಬಳದ ಸಮಿತಿದ ಸಿದ್ಧಾಂತ ಬೇತೆ ಅತ್ತು ನಮ್ಮ ತನನು ದೆರ್ತು ಬತ್ತು ನಂಚಿನ ಪ್ರಯತ್ನ ಅಂಚಾದ ನಿಖಿಲ ಉಮೇದು ಪ್ರೋತ್ಸಾಹ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದ
ಹಿರೇಬೆಟ್ಟು ಬಾಲ್ ಕಟ್ಟಬೀಡು ಸಚಿನ್ ಶೆಟ್ಟರ್ನ ನಾಯರ್ದ ಮಲ್ಲ ಚಾಂತೇರ್ಲು.
ಹಿರೇಬೆಟ್ಟು ಬಾಲ್ ಕಟ್ಟಬೀಡು ಸಚಿನ್ ಶೆಟ್ಟರ್ನ ನಾವಿರ್ದ ಮಲ್ಲ ಚಾನ್ಸರ್ಲು ಜಯ ಕಡಬರ್ ನಿಪುಣ ಹಿರೇಬೆಟ್ಟು 1263.
ಸಚಿನ್ ಶೆಟ್ಟರ್
ರಿಕ್ವೆಸ್ಟ್ ಅರುಣ್ ಉಲ್ಲಾಲ್ ನಮ್ಮ ಖ್ಯಾತ
ವಿದ್ವಾಂಸ ರೋಹಿತ್ ಹೆಗ್ಡೆರ್ನ ಎರಡನೇ ನಂಬರ್ ಎರ್ಮಾಳ್ ಬಿ 12:37.
ಪ್ರಾಧ್ಯಾಪಕರಲ್ಲ ಅಂದ ಮೇರೆಗೆ ನಮ್ಮ
ಮಾಣಿ ಎಕ್ಕೋರು ಬಾಬಾ ಸುಭಾಕರ ಶೆಟ್ಟನಾರ್ದ ಮಲ್ಲ ಎರಡನೇ ನಂಬರ್ದ ಚಾಂತರ್ಲು.
ಮಾಣಿ ಎಕ್ಕೂರು ಬಾಬಾ ಸುಭಾಕರ್ ಶೆಟ್ಟನ ನಾವಿರ್ದ ಮಲ್ಲ ಎರಡನೇ ನಂಬರ್ದ ಚಾನ್ಸರ್ಲು 11:97.
ಕಟೀಲ್ ಕೊಡೆತ್ತೋರು ಕಿನ್ನಚ್ಚಲೂರು ಪೃಥ್ವಿ ಪ್ರತೀಕ್ ಶೆಟ್ಟನಾರ್ದ ಮಲ್ಲ ಚಾಂತರ್ಲು.
ಕಟೀಲ್ ಕೊಡೆತ್ತೂರು ಕಿನ್ನಚ್ಚಿಲ್ ಪೃಥ್ವಿ ಪ್ರತೀಕ್ ಶೆಟ್ಟನ ಚಾನ್ಸರ್ಲು 12:23.
ಮಾಣಿ ಎಕ್ಕೂರು ಬಾಬಾ ಶುಭಕರ ಶೆಟ್ಟನ ನಾರ್ದ ಮಲ್ಲ ಒಂಜೇ ನಂಬರ್ದ ಚಾಂತರ್ಲು.
ಮಾಣಿ ಎಕ್ಕೂರು ಬಾಬಾ ಶುಭಕರ್ ಶೆಟ್ಟನ ನಾವೆರ್ದ ಮಲ್ಲ ಒಂಜಿ ನಂಬರ್ದ 12:08. 12
ತುಷಾರ್ ಮಾರಪ್ಪ ಭಂಡಾರಿ ನಾರ್ದ ಮಲ್ಲ ಒಂಜೇ ನಂಬರ್ದ ಚಾಂತರ್ಲು.
ಕೌಡೂರು ಬೀಡ್ ತುಷಾರ್ ಮಾರಪ್ಪ ಭಂಡಾರೇನ ನಾವೆರ್ದ ಮಲ್ಲ ವಿಭಾಗದ ಒಂಜಿನ ನಂಬರ್ದ ಚಾನ್ಸರ್ಲು ಜಯ ಕರಡು ಬರ್ ನಿಪುಣ ಕೌಡೂರು ಬೀಡು ಎ 13:41.
ತೋಟ ಅಯ್ಯಪ್ಪ ಶೆಟ್ಟನ ನಾರ್ದ ಮಲ್ಲ ಚಾಂತರ್ಲು.
ಮಿಜಾರು ಹರಿಮಿನ ತೋಟ ಹರಿಯಪ್ಪ ಶೆಟ್ಟನ ನಾವೆರ್ದ ಮಲ್ಲ ವಿಭಾಗದ ಚಾನ್ಸರ್ಲು 11:78.
ಇವರು ಬಂದಿದ್ದಾರೆ ಜಯಾನಂದ
ಪಿತ್ರೋಡಿ ಕಲಾಯಿ ಬಯಲು ಶಿವಾನ್ ಸ್ನೇಹ ಚೇತನ್ ಸುವರ್ಣ ನಾರ್ದ ಮಲ್ಲ ಚಾಂತರ್ಲು.
ಬಯಸ್ತೇನೆ.
ಓಣ
ನಮ್ಮ ಮಹಾನಗರ ಪಾಲಿಕೆಯಲ್ಲಿ ಉನ್ನತವಾಗಿ ಕೆಲಸ ಮಾಜಿ ಮಹಾನಗರ ಪಾಲಿಕಾ ಸದಸ್ಯರ ಅಂತ ಜಯನ್ ಹಾರ್ದಿಕವಾದ
ಪಿತ್ರೋಡಿ ಕಲಾಯಿ ಬೈಲು 13:10. ಕೊಂಡಾಣ ಸಾಯಿ ಸಿಟಿ ಕಿಶೋರ್ ನಾರಾಯಣ ರೈಕಲ್ನ
ಬಂದು ಸಮಿತಿ ದಾಖಲೆಗೆ ಏನೊಂದಿಲ್ಲ.
ಕೊಂಡಾಣ ಶ್ರೀಶಂಕರ ಮೂಡುಪೆರ
ಮಲ್ಲ ಚಾಂತರ್ಲು.
ಕಲ್ಲಿಮಾರೋ ಸಮನೆ ಪ್ರದ್ಯುಮ್ನ ರಾಜಾರಾಮ್ ರೈಕಲ್ನ ನಾವೇರ್ದ ಮಲ್ಲ ಚಾನ್ಸರ್ಲು ಜಯಕರಡ್ ಬರಂದಿಪ್ರ ಕಲ್ಲಿಮಾರ್ 12:66.
ಬಲೆ ಮಲ್ಲ ಚಾಂತರ್ಲು.
ಜಯಕರಡ್ ಬರಂದಿಪ್ರ 80 ಬಡಗಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ ನಾವೆರ್ದ ಮಲ್ಲ 11:97 11.97.
ಸಂತೋಷ ಜಯ ಜೋಡಿಕರೆ ಕಮಲ ಈ ಕಾರ್ಯಕ್ರಮ ಜಿಲ್ಲೆ ಹಿಡಿದು ಈ
ತುಷಾರ್ ಮಾರಪ್ಪ ಭಂಡಾರನ ನಾವೆರ್ದ ಮಲ್ಲ ವಿಭಾಗದ ಎರಡನೇ ನಂಬರ್
ಸಮಿತಿದ ಅಧ್ಯಕ್ಷರು ಜಿಲ್ಲಾ ಕಂಬಳ ಸಮಿತಿದ ಉಪಾಧ್ಯಕ್ಷರಾಯನಂಚಿತ ಶ್ರೀ ಅನಿಲ್ ಶೆಟ್ಟಿ ಮೇರೆ ಗುಣಪಾಲ
ಬಿ 12:57.
ದೇಹಿಬೈಲು ಕ್ಷೇತ್ರದ
ಪುತ್ತಿಗೆ ಗೊತ್ತು ತಾನಾಜಿ ಬಿ ಶೆಟ್ಟನ ನಾರ್ದ ಮಲ್ಲ ಚಾಂತರ್ಲು.
ಚಂದ್ರಶೇಖರ್ ಉಚ್ಚಿಲ್ ಬೈದರ ಮೇರೆಗೆ ಸಮಸ್ತ ಜಯ ವಿಜಯ ಜೋಡುಕರೆ ಕಂಬಳ ಕೂಟದ ಪರವಾದ ಅಂಚನೆ ಕಂಬಳಾಭಿಮಾನಿಗಳ ಪರವಾದ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುವುದರ ಮೇರೆಗೆ ಎಂಗಳ
ಕೊಂಡಾಣ
ಕೊಂಡಾಣ ಸಾಯಿ ಸಿಟಿ ಕಿಶೋರ್ ನಾರಾಯಣ್ ರೈಕಲ್ನ ಕೊಂಡಾಣ ಸಾಯಿ ಸಿಟಿ 12:53.
ಶೆಟ್ಟನ ನಾರ್ದ ಮಲ್ಲ ಒಂಜೇ ನಂಬರ್ದ ಚಾಂತರ್ಲು.
ಬೋಳದ ಗೊತ್ತು ಬೋಳದ ಗೊತ್ತು ಸತೀಶ್ ಶೆಟ್ಟರ್ ನಾವೆರ್ದ ಮಲ್ಲ ಒಂಜಿ ನಂಬರ್ದ ಚಾನ್ಸರ್ಲು ಜಯಕಟ್ ಬರ್ನಿಪ್ಪ ಬೋಳದ ಗೊತ್ತು ಎ 12:41. ಮಾಳ ಆನಂದ ನಿಲಯ ಶೇಖರ್ ಶೆಟ್ನ ಎರಡನೇ ನಂಬರ್ದ 12:00.
ಚಂದ್ರಹಾಸ ಉಚ್ಚಿಲ್ ನಮ್ಮ ಆತ್ಮೀಯರು ನಮ್ಮನ್ನು ಉದ್ದೇಶದ ರಡ್ಡು ನಮ್ಮ
ದಂಬೆದಾರು
ಈ ಕಂಬಳಗೆ ದೇವಸ್ಯ ಗುತ್ತು ಕೊಡತ್ತೂರು ಗುತ್ತಿನಾರು
12:31.
ಐನ ಶಕ್ತಿ ಎಂಜಿನ ಮಾತಾ ಆಶೀರ್ವಾದ ಈ ವ್ಯವಸ್ಥಾಪಕರ ಮಿತ್ತು ಉಪ್ಪಡು ಕಂಬಳ ಯಶಸ್ವಿ ಅವಡೆ. ಪ್ರತಿ ಶನಿವಾರ ಇತ್ತಾರೆ ನಡ್ಪುಣ ಕಂಬಳ ಐಕೆ ಬರ್ಪುಣಂಚಿ.